ಸಾಂಬ ಜಯ ನಮಃ ಪಾರ್ವತೀಶ್ವರ ಮಹಾದೇವ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕ್ಷೇತ್ರದ ಅಧಿಪತಿಯಾದಂಥ ಪರಮಾನಂದೇಶ್ವರನು ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ಕಥಾನಾಯಕ ಕಥಾ ಸಂಚಾಲಕ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ತನ್ನ ಲೀಲೆಯನ್ನು ಮುದ್ರಿಸಿರುವ ಗುರು ಚಕ್ರವರ್ತಿ ಸದಾಶಿವನ ಪವಿತ್ರ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ, ಮಾತನಾಡುವ ದೇವರು, ನಡೆದಾಡುವ ದೇವರು, ಬೇಡಿದ್ದನ್ನೇ ಕೊಡುವ ದೇವರು ಗುರು ಚಕ್ರವರ್ತಿ ಶಿವಯ್ಯ ಅಪ್ಪಾಜಿಯವರ ಪವಿತ್ರ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ, ಕಿರಿಯ ಪೂಜ್ಯರು ಶಕ್ತಿ ಸಂಪನ್ನರು ಆದ ಕರಿವೀರೇಶ್ವರ ಸಂಗಮ ಶಿವಲಿಂಗೇಶ್ವರ ಪವಿತ್ರ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ, ಮಠದ ಮಹಾತೆ ಪಾರ್ವತಿ ಅವತಾರ ಸ್ವರೂಪರಾದ ಮಹಾದೇವಿಯ ತಾಯಿಯವರ ಪವಿತ್ರ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ, ಈ ತಿಂಗಳ ಪರ್ಯಂತರ ಪ್ರವಚನವನ್ನು ನೀಡಿ ನಮ್ಮನ್ನು ಪುನೀತಗೊಳಿಸಲು ಬಂದಿರುವ ವೇದಮೂರ್ತಿ ಮಹಾದೇವ ಸ್ವಾಮೀಜಿ ಜಗದಾಳಿಯವರ ಪವಿತ್ರ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ, ಕಲ್ಯಾಣ ಮಠದ ಪೂಜ್ಯರಾದ Jamkhandi ಅವರ ಪವಿತ್ರ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ, ಮುರನಾಳದ ಶರಣರ ಪೂಜ್ಯರ ಪಾದಕ್ಕೂ ಹಣೆ ಹಚ್ಚಿ ನಮಸ್ಕರಿಸಿ, ಮಟೋಳಿ ಸರಲ್ಲಿ ವಂದನೆಗಳನ್ನು ತಿಳಿಸಿ, ನಮ್ಮೂರಿನವರಾದ ಶಶಿಧರ ಸ್ವಾಮಿಗಳ ಪವಿತ್ರ ಪಾದಕ್ಕೂ ಹಣೆ ಹಚ್ಚಿ ನಮಸ್ಕರಿಸಿ, ಕಲ್ಲಯ್ಯ ಸ್ವಾಮೀಜಿಗಳವರ ಪವಿತ್ರ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ, ಬಸಯ್ಯ ಸ್ವಾಮೀಜಿಗಳವರ ಪವಿತ್ರ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕರಿಸಿ, ಈ ತಿಂಗಳ ಪರ್ಯಂತರ ಶಿವನ ಸುದೆಯನ್ನು ಹಾಡಿ ಹರಿಸಿರುವ ಭಜನಾ ಬಳಗಕ್ಕೂ, ಅಡಿಗೆ ವ್ಯವಸ್ಥಾಪಕರಿಗೂ, ತಾಯಂದ್ರಿಗೂ, ತಂದೆಂದಿರಿಗೂ, ನೆರೆ ಗ್ರಾಮದಿಂದ ಬಂದಂಥ ಭಕ್ತರಿಗೂ, ಮುದ್ದು ಮಕ್ಕಳಿಗೂ ಶರಣು ಶರಣಾರ್ಥಿಗಳು. ಮಾಯಿಕೊಂದಿಟ್ಟ ದೂರ ಇಟ್ಕೋತ ಬೇಡ. ನೀನೊಲಿದು ಹಲವು ಮಾತೇನು, ನೀನೊಲಿದು ಪಾದವನಿಟ್ಟೆ ನೆಲವೇ ಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭದಿ ಕೃಪೆಯಾಗು ಶ್ರೀ ಗುರು ಎನಗೆ. ಮೈಲಾರ ಬಸವಲಿಂಗ ಶರಣರು ಈ ವಚನ ಹೇಳಿದರು. ನೀನು ಒಲಿದು ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭದಿ ಕೃಪೆಯಾಗು ಶ್ರೀ ಗುರು ಎನಗೆ. ಅಂದ್ರೆ ಇದರ ಅರ್ಥ ಏನಂತ ಕೇಳಿದ್ರ, ನೀನೊಲಿದು ಈ ಕವಟಗಿ ಗ್ರಾಮಕ್ಕ ಶಿವಯ್ಯಪ್ಪನವ್ರು ಎಂದ ಪಾದ ಇಟ್ಟಾರೋ ಇದು ಸುಕ್ಷೇತ್ರ ಆಗೈತೆ.
ಇದು ಮೊದಲನೇ ಪಾಯಿಂಟ್. ಮುಂದ ಜಲವೇ ಪಾವನ ತೀರ್ಥ. ಈ ಕೃಷ್ಣಾ ನದಿ ಒಳಗೆ ಎಂದವರು ಕೈಯ ಕಾಲ ಮಿಂದ ಎದ್ದಲ್ಲ, ಅದವೇ ಪಾವನ ಜಲತೀರ್ಥ. ಹಿಂಗ ಗುರುನಾಥ ಸುಲಭವಾಗಿ ನಮಗ ವಲ್ಕರಣೆ ಆಗ್ಯಾನ. ಯಾರು? ಶಿವಯಪ್ಪನವರು. ಅಂತ ಶಿವಯಪ್ಪನವರು ಸೇವಾ ತಿಂಗಳ ಪರ್ಯಂತರ ಪ್ರವಚನ ಗುರುಗಳು ಹೇಳ್ಯಾರ, ಪೂಜ್ಯರ ಮಹಾಮಾನ ವ್ಯಕ್ತಿಗಳು ಬಂದಾರ. ಈ ಪರಿಸ್ಥಿತಿ ನನ್ಗೆ ಹೆಂಗಾಗೈತಿ ಅಂದ್ರ, ಕುಂಬಾರ ಮಣ್ಣಿನ ಸೂಜಿ ಮಾಡಿ ಕಂಬಾರ ಒಳ್ಯಾಗ ಮಾರಿದಂಗಾಗೈತಿ. ಯಾಕಂತ ಕೇಳಬಹುದು, ಆದಿನೂ ಬಲ್ಲಾರ್ದಾರ, ಅನಾದಿನೂ ಬಲ್ಲಾರ್ದಾರ. ಇವ್ರ ನಡು ನನಗೆ ಎಲ್ಲಾರು ಕೂಡಿಸಿ ಹೆಬ್ಬಟ್ಟತ್ ಹೆಸರಿಟ್ಟ. ಇದರ ಮಹತ್ವ, ಅವ್ ಕುಂಬಾರ ಏನ್ ಮಾಡಿದ, ಮಣ್ಣಿನ ಸೂಜಿ ಮಾಡಿ ಕಂಬಾರ ಒಳ್ಯಾಗ ಮಾರಾಕ ಹೋದತ್ತ. ಚೂಜಿ ಓ ಚೂಜಿ ಅಂದತ್ತವ. ಕಂಬಾರಗವ್ರು ಎದ್ದು ಬಂದ, ಉಕ್ಕಿನ ಸೂಜಿ ಮಾಡಿ ನಾವು ಮಾರ್ತೀವಿ, ನಿನ್ನ ಮಣ್ಣಿನ ಸೂಜಿ ಯಾರಿಗೆ ಕೊಳೆ ಎತ್ಕೊಂಡು ಹೋಗಂದಂಗ. ಆದ್ರೂ ಶಿವಯ್ಯಪ್ಪನವ್ರು ನನ್ನ ಮನಸ್ಸಿನ್ಯಾಗ ಕೂತ ಎರಡು ಮಾತು ಹೇಳ ಹೇಳ್ ಬಿಡುದಿಲ್ಲ, ಹೇಳೇ ಬಿಡ್ತನು. ಹಂಗಾಗಿ ಆ ಮಾತುಗಳ ವ್ಯತ್ಯಾಸ ಆದ್ರೂ ನಿಮ್ಮ ಮನಿ ಮಗನಂತೆ ನಮ್ಮನ್ನು ಕ್ಷಮಿಸಿದೆ. ಈ ಹೆಬ್ಬಟ್ಟಿನ ಮನುಷ್ಯ ಹೆಸರಿಟ್ರು. ಈ ಹೆಬ್ಬಟ್ಟಿಗೆ ರಾಜ ಯಾರಂದ್ರ ಬವಲಾದಿ ಶಿವಯ್ಯ. ಹೆಂಗಂತ ಕೇಳಬಹುದು, ಗುರು ಒಲಿದ ಹಸ್ತವನ್ನು ಎತ್ತಿ ಮ್ಯಾಗಿಟ್ರ ಕುಂಟು ಸುದೇಕ ಕಣ್ಣು ಕಾಣ್ತಾವ, ಮೂಕಗ ಸುದೇಕ ಮಾತಾಡಕ ಬರ್ತೈತಿ, ಕುಂಟು ಸುದೇಕ ಶಿಖರ ಏರ್ತಾರ. ಹಂಗ ಈ ಶಿವಯ್ಯಪ್ಪನವ್ರ ಪಾದವನ್ನು ಇಟ್ಟಾರ ಅಂತ ಹೇಳಿ ಅವ್ರು ಹೇಳ್ಯಾರ ಅಂತ ಹೇಳಿ ನಾನು ಎರಡು ಮಾತು ಹೇಳ್ತು. ಆಗಲೂ ಸಹಿತ ನನ್ನ ಬೆನ್ನು ತಟ್ಟಾಕ ಗುರುಗಳು ಹಿಂದೆ ಬಂದಾರ. ಬರ್ಲಿ, ಬಬಲಾದೇವರ ನುಡಿ ಒಳಗಿಂದು ನರಜನ್ಮಕ್ಕೆ ಬಂದು ಗರ್ವ ಎಣ್ಣೆ ಆಗ್ತಕೋ ಅದ್ರ ಪೂಜೆ ಮಾಡಿ ಹೇಳ್ತಾರೆ. ಅಷ್ಟು ಹೇಳುವಂತ ಸಮರ್ಥ ವ್ಯಕ್ತಿಯನ್ನ ನಾ ಅಲ್ಲ, ನಾನು ನಿಮ್ಮ ನಡುವೆ ಬೆಳೆದಾವ ನಾನು. ಬಬಲಾದಿಯ ಇತಿಹಾಸ ಮೂಲ ಪರಂಪರೆ, ಈ ಬಬಲಾದಿಯ ಭಕ್ತಿಯನ್ನು ಹೆಚ್ಚು ಮಾಡಿದವ್ರು ಯಾರಪ್ಪ ಕೇಳಿದ್ರ ಅದು 4 ಜನ ಅದ. ಹಿಂದಿನವ್ರು ಇಲ್ಲ ನಾ ಅನ್ಬೋದು ನೀವು, ಹಿಂದಿನವರು ಆಗಿರ್ಯಾರ. ಬಬಲಾದಿಯ ಮಠದೊಳಗ ಈ ಬಬಲಾದಿಯ ಪರಂಪರೆ ಬೆಳೆಸಿದವರು ಯಾರು ಅಂತ ಕೇಳಿದ್ರ 19ನೇ ಶತಮಾನದ ಶಿವಲಿಂಗೇಶ್ವರರು, ಅವರ ತಂದೆಯಾದ ಶಿವಯ್ಯಪ್ಪನವರು. ಮೂಲ ಪರಂಪರೆ ಇತಿಹಾಸವನ್ನು ತಿರುಗಿ ನೋಡುವಂಗ ಮಾಡಿದವರು. ಎರಡನೇದವ್ರು ಯಾರಂದ್ರ ಶಿವಲಿಂಗೇಶ್ವರರ ಸೋದರನಾದ ಸದಾಶಿವನವರು.
ಈ ಜಗದೊಳಗ ಜಗತ್ತೇ ತಿರುಗಿ ನೋಡುವಂಗ ಮಾಡಿದವ್ರು ಇನ್ನೊಬ್ಬರು ಯಾರಾದ್ರೂ ಇದ್ರ ಸಾಧು ಜೀವಿ ನಿರಂಜನ ಪರಮ ಪವಿತ್ರವಾದ ವ್ಯಕ್ತಿ ಯಾರಂದ್ರ ಶಿವಯ್ಯಪ್ಪನವರು. ಇದ್ರಾಗಂತೂ ಯಾವ ಮಾತು ಸತ್ತಿಲ್ಲ, ಅಸತ್ತಿಲ್ಲ, ಸತ್ಯ. ಹಾಗಾಗಿ ಈ ಬಬಲಾದಿ ಪರಂಪರೆ ತೆಪ್ಪ ಮಾತ ಹೇಳಿಬೇಡ್ರಿ. ಈ ಬಬಲಾದಿ ಇತಿಹಾಸ ಹೆಂಗ ತಿರುಗಿ ನೋಡುವಂಗ ಮಾಡಿ ನಗಬೇಡ್ರಿ, ನನ್ನ ಬಾಯ ಮಾತು ಹೋಗತಿ. ಹೆಂಗಂತ ಕೇಳ್ಬೋದು ನೀವು. ಅಪ್ಪಗಳು ಏನೋ ಹಚ್ಚಾರು ಇದೊಂದು ಎರಡು ಮಾತು ಹೇಳ್ತತಿ ಹೇಳಿ ಹೋಗತಿ ಅನ್ಬೇಡ್ರಿ. ಅಪ್ಪಗಳ ಆಶೀರ್ವಾದ ನನಗೂ ಆಗೈತಿ, ನನಗಿಂತ ಮೊದಲು ಮಹಾದೇವ ಸ್ವಾಮಿಗಳಿಗೆ ಆಗೈತಿ. ಹೆಂಗ ಇವರು ಬಬಲಾದಿ ಬೆಳೆಸಿರು ಅಂತ ಕೇಳಬಹುದು. ಹಿಂದಿನ ಶಿವಯ್ಯಪ್ಪನವ್ರು ಕಟ್ಟಿ ಬೆಳೆಸೋದಕ್ಕೆ ಶ್ರಮ ಭಾಳ ಆಗೈತಿ. ಈ ಬಬಲಾದಿಯ ಚಂದ್ರಬಾಯಿ ಇದ್ರು, ಚಿಕ್ಕಯ್ಯನವರಿದ್ರು, ಸಿದ್ದರಾಮೇಶ್ವರ ಇದ್ರು, ಎಲ್ಲಾ ಮಹಾಮಾನ ವ್ಯಕ್ತಿಗಳಿದ್ರು. ಬಬಲಾದಿ ಮಾತು ಎದುರಾಗಿತ್ತು ಅಂದ್ರೆ ಮುಟ್ಟಿಗೆ ಆಗಿತ್ತ. ಇದ್ರ ಜಗತ್ತು ಜಾಹೀರು ಮಾಡಿದವರು ಶಿವಯ್ಯಪ್ಪನವರು. ಇಂಥ ಶಿವಯ್ಯಪ್ಪನವರು ಹಲವು ಲೀಲೆಗಳನ್ನು ಮಾಡಿದರು. ಅದರಲ್ಲಿ ಈ ಕೌಟಿಗ್ಯಾಗೂ ಮಾಡ್ಯಾರು, ಚನ್ನಕೇರಿ ಒಳಗೆ ಮಾಡ್ಯಾರು, ಕೆಲವೊಂದು ಹಳ್ಳಿಗಳೊಳಗೆ ಇಡೀ ಕರ್ನಾಟಕ ಅಲ್ಲ ಅಷ್ಟ ಅಲ್ಲ ಮಹಾರಾಷ್ಟ್ರದೊಳಗೂ ಮಾಡ್ಯಾರ. ಅದ್ರಾಗ ಕೌಟಿ ಒಳಗೆ ಹೆಂಗ ಮಾಡಿದ್ರು ಅಂತ ನೀವು ಕೇಳಬಹುದು. 1930-35ನೇ ಕಾಲಘಟ್ಟ ಸೂಕ್ಷ್ಮವಾಗಿ ಜಗತ್ತು ಅವಾಗ ತಮ್ಮ ಅಜ್ಞಾನ ಬಿಟ್ಟು ಧ್ಯಾನದೊಳಗ ಪ್ರಭುತ್ವ ಹೊಂದಲಾಕತ್ತಿತ್ತು. ಅವಾಗ ಶಿವಯ್ಯಪ್ಪನವ್ರು ಹೆಂಗ ಮಾಡಿದ್ರು ಅಂದ್ರೆ ಕೌಟಿಗೆ ಬರ್ತಿದ್ರು, ಬಂದಿರ್ತಿದ್ರು, ಮಾಧವನವರ ಮನ್ಯಾಗ ಊಟ ಮಾಡ್ತಿದ್ರು, ಮಾಡಿ ಹೋಗಿ ಹನುಮಂತರ ಗುಡಿಯಾಗ ಮಕ್ಕೋತಿದ್ರು. ಅಂತ ಟೈಮ್ನಾಗ ಶ್ರಾವಣ ಮಾಸ ಕಡಿ ಸೋಮವಾರ ಮಗಿಮಳಿ ಬಂದಿತ್ತು. ಮಗಿಮಳಿ ಬಂದ ಟೈಮ್ನಾಗ ಕೆಲವೊಂದು ಹಿರಿಯರ ಈ ಊರಾಗ ಜನ ನೋಡಿದವರು ನೀವು ಅದಿರಿ ಅವ್ರನ್ನ. ಅವ್ರು ಏನ್ ಮಾಡ್ತಿದ್ರು ಅಂದ್ರೆ ಸದಾಕಾಲಿಗೆ ಹೆಂಗ ಅಪ್ಪಗಳ ಬೆನ್ನ ಎಲ್ಲಾರು ನಮ್ಮಲ್ಲಿ ಇರ್ತಾರಲ್ಲ ಹಂಗೆ ಎಲ್ಲಾರು ಇರ್ತಿದ್ರು. ಇರೋ ಟೈಮ್ದಾಗ ಅಪ್ಪಗಳಿಗೆ ಒಂದು ಮನಸ್ಸು ಸಂಕಲ್ಪನೆ ಮಾಡಿದ್ರು. ಯಾರು? ಶಿವಯ್ಯ ಅಪ್ಪಗಳು, ಮೊದಲನೇದ ಅಪ್ಪಗಳು. ಏನ್ ಮಾಡಿದ್ರ ಅಂತ ಕೇಳಿದ್ರ, ನಾಳೆಗೆ ಕೃಷ್ಣೇ ಒಳಗ ಹೋಗಿ ಜಳಕ ಮಾಡಿ ಲಿಂಗ ಪೂಜೆ ಮಾಡಿ ಪ್ರಸಾದ ಮಾಡಿ ಬರುನು. ಅಣ್ಣಾರ ಭಕ್ತರೆಲ್ಲ ಸುತ್ತಮುತ್ತಿದ್ದವ್ರು ಒಪ್ಕೊಂಡ್ರ, ಆಯ್ತಪ್ಪ ಹೋಗುನು, ನಮ್ಮ ನಮ್ಮ ಮನಿಯೊಳಗ ಅಡಿಗೆ ಮಾಡ್ಕೋತೀವಿ. ಅಡಿಗೆ ಮಾಡ್ಕೋತೀವಿ. ನಾವು ಭಕ್ತರು ಎಲ್ಲ ಯಾರ್ಯಾರಿದ್ರು ಅಂತ ಹೇಳಿ ನಾ ಭಾಳ ಹಿರಿಯರನ್ನ ಕೇಳಿ, ನೀವು ಒಂದು ನಾಲ್ಕಾರು ಜನ ನನಗೂ ಹೇಳ್ಯಾರ, ನಾ ತಿಳ್ಕೊಂತ ಹೇಳ, ತಿಳಿಲಾರ್ದಂಗೆ ಹೇಳುದಿಲ್ಲ. ಸ್ವಾಮಪ್ಪ ನಾವಿ, ಗುರಪ್ಪ ಮಾದಗೌಡ, ಗುರಪ್ಪ ಜಂಬಿಗಿ, ತಿಪ್ಪಣ್ಣ ಜಂಬಿಗಿ, ನಿಂಗಪ್ಪ ಸತ್ಯಗೌಡ, ಇಂಥವ್ರೊಂದು ನಾಲ್ಕಾರು ಮಂದಿ ಭಕ್ತರಿದ್ರು. ಅವ್ರಿಗೆ ಅಟ್ರು ಬುತ್ತಿ ಕಟ್ಕೊಂಡು ಏನ್ ಮಾಡಿದ್ರು, ಕೃಷ್ಣಾ ನದಿ 6 ಗಂಟೆ 6 7 ಆಗಿರ್ಬೇಕು. ಅಪ್ಪಗಳು ಕರ್ಕೊಂಡು ಹೊಂಟ್ರು. ಹೊಂಟ ಕೂಡಲೇ ಹೋಗಿ ಕೃಷ್ಣೆ ಒಳಗ ಬುತ್ತಿ ಇಟ್ಟರು, ಒಟ್ಟರು ಜಳಕ ಮಾಡಿದ್ರು. ಜಳಕ ಮಾಡಿ ಏನ್ ಮಾಡಿದ್ರು, ಲಿಂಗ ಪೂಜಾದಿಗಳು ಮಾಡ್ಕೊಂಡ್ರು. ಟೈಮ್ 9:10 ಆಯ್ತು. ಮಾಡ್ಕೊಂಡು ಹಂಗಟ್ ಹಿಂಗಟ್ ಅಲಿ ಕುಡ್ದ 11 ಆಯ್ತು. 11 ಆದ ಕೂಡಲೇ ಏನ್ ಮಾಡಿದ್ರಪ್ಪ, ಪ್ರಸಾದ ಮಾಡೋನು. ಪ್ರಸಾದ ಮಾಡೋನು ನಾನು ಏನ್ ಮಾಡಿದ್ರು, ಬಂದು ಸಂತಿದಾರಿ ಒಳಗೆ ಸಂತಿದಾರಿ ಹಿರಿಯಾರು ನೋಡಿರಿ ನೀವು, ಈಗಿನ ಯುವಕರಿಗೆ ಗೊತ್ತಿಲ್ಲ, ಆಗಿನವ್ರಿಗೆ ಗೊತ್ತೈತಿ. ಸಂತಿದಾರಿ ಮ್ಯಾಗ ಬಿಚ್ಚಬೇಕು, ಬುತ್ತಿ ಬಿಚ್ಚಾಕತ್ತಿದ್ರು. ಅಪ್ಪಗಳಿಗೆ ಹಚ್ಚಿ ಗಂಗಾಳಾಗ ಹಚ್ಚಿ ಕೊಡಾಕ ಹತ್ತಿದ್ರು. ಹತ್ತಿದಾಗ ಏನಾತಂದ್ರ ಮಗಿ ಮಳಿ ಬಂದಿತ್ತು. ಬೈರಾಪುರ ಗುಡ್ಡದ ಮ್ಯಾಗ ಮಳಿ ಜೋರ್ ಬಿತ್ತು. ನಮಗ್ ಬೈರಾಪುರ ಗುಡ್ಡ ಅಂದ್ರೆ ಈಗಿನವ್ರಿಗೆ ಗೊತ್ತಾಗ, ಆಗಿನವ್ರಿಗೆ ಗೊತ್ತಾಗತ್ತೆ, ಈಗಿನವ್ರಿಗೆ ಗೊತ್ತಾಗೋದಿಲ್ಲ. ಅದು Jamkhandi ಊರಿ ಮ್ಯಾಗಿಂದ ಬಿದ್ದ ಕೂಡಲೇ ಏನಾಯ್ತು, ಜೋರ್ ಬಿದ್ದ ಕೂಡಲೇ ನಾ ಮಳಿ ಬರ್ತೈತಿ ಅನ್ನೋದು ಭಕ್ತರು ಅನುಮಾನಿಸ್ಲಾಕತ್ತಿದ್ರು ಅಪ್ಪಗಳ ಮುಂದೆ. ಅಪ್ಪಗಳು ಏನೂ ಇಲ್ಲ, ನಿರಾಯಾಸವಾಗಿ ತಲೆಯಾಕ ಮಾರಿ ಮಾಡಿ ಸುಮ್ಮ ಊಟಕ್ಕೆ ಪ್ರಸಾದ ಕೊಟ್ಟಿದ್ರು. ಅವ್ರು ಕಂಬಳಿ ಹಚ್ಚಿದ್ರು, ಗಂಗಾ ಹಚ್ಬೇಕು ನೀವು ಹಾಕೋರು ಅಂತ ಹೇಳಿದ್ರು ಅವ್ರಿಗೆ. ಆಯ್ತಪ್ಪ ನಾವು ಹಚ್ಕೊಂಡಿವು. ಹಚ್ಕೋಬೇಕಂತ ಹಚ್ಕೊಂಡು ಹಾಕಿ ಗಂಗಾ ಹಿಡ್ಕೊಂಡ ಅಪ್ಪಗಳ ಮುಂದೆ ಗಂಗಾ ಹಿಡ್ಕೊಂಡು ಮಳಿ ಏನಾಯ್ತು, ಸಣ್ಣಾಗಿ ಚಾಲುವಾಗಿ ಮಳಿ ಬರೋ ಟೈಮ್ದಾಗ ಭಕ್ತರು ಏನಂದ್ರು, ಈಗಿನ ಗತಿ ಅವಾಗೇನ ಪತ್ರಾಸ್ ಇದ್ದಿದ್ದಿಲ್ಲ, ಮತ್ತು ದೊಡ್ಡ ದೊಡ್ಡ ಗುಡಿಸಲು ಇದ್ದಿದ್ದಿಲ್ಲ, ಏನೂ ಇಲ್ಲ. ಕಾಲ ಅಗದಿ ಸೌಮ್ಯ ಇತ್ತು ಅವಾಗ. ಇದು ಯಾವ ತಯಾರಾಕಿದ್ದಿಲ್ಲ. ಏನ್ ಮಾಡಿದ್ರು ಅಂದ್ರ ಅಪ್ಪಗಳಿಗೆ, ಯಪ್ಪ ಹುಲಿ ಕಂಟಿಗೆರೆ ಬಾರಿ ಗಿಡಕರೆ ಹೋಗಿ ನಾವು ಆ ಗಂಗಾಳ ಇಟ್ಕೊಂಡ ಕುಂತು ಊಟ ಮಾಡೋನು ಏಳುನ್ರಿ ಅಂದ್ರ. ಅವಾಗ ಮಳಿ ಬತ್ತ, ಅದು ಹಳಿ ದಾಟಿ ಪಸಂದ ಒಂದು 10-20 ಮಾರ ಅಷ್ಟ ದೂರ ಇತ್ತದ ಭಕ್ತ ಯಾರಿಗೆ ಅಪ್ಪಗಳಿಗೆ ಮಳಿಗೆ ಭಕ್ತರಿಗೆ. ಅವಾಗ ಏನ್ ಹೇಳಿದ್ರು ಅಂತ ಕೇಳಿದ್ರ ಅಪ್ಪಗಳು, ಏ ಬಬಲಾದಿ ಪಂಕ್ತಿ ಸಾಗೈತಿ, ಯಾರೂ ಈ ಪಂಕ್ತಿ ಒಳಗಿಂದ ಹೇಳುವಂಗಿಲ್ಲ, ಆ ಮಳಿ ನಾನು ನಿಲ್ಲಿಸ್ತನು ಅಂತ ಏನ್ ಮಾಡಿದ್ರ ಅಂದ್ರೆ ಕೈ ಮಾಡಿದ್ರು, ಈ ಕಡೆ 10 ಮಾರು, ಈ ಕಡೆ 10 ಮಾರು, ಈ ಕಡೆ 10 ಮಾರು ಮಳಿ ನಿಂತು. ಅವಾಗ ಎಲ್ಲಾರು ಪ್ರಸಾದ ಮಾಡಿದ್ರು. ಇದು ಯಾರ ಪವಾಡ? ಶಿವಯ್ಯಪ್ಪನವರು. ಇಂಥ ಶಿವಯ್ಯಪ್ಪನವರು ಆಗು ಮಾಡಾಕತ್ಯಾರು, ಈಗೂ ಮಾಡಾಕತ್ಯಾರು, ಆಗು ಮಾಡಾಕ್ತಾರ, ಈಗೂ ಮಾಡಾಕ್ತಾರ. ಹೆಂಗ ಅಂತ ಕೇಳಿದ್ರ ಹೇಳ್ತಾರ, ಅದನ್ನ ಜಗದಾಗಿಲ್ಲ, ಮುಗಿಲಾಗಿಲ್ಲ, ನಿಮ್ಮಾಗಿಲ್ಲ, ಪಾತಾಳದತ್ತ ಶ್ರೀಚರಣ, ಬ್ರಹ್ಮಾಂಡ ತತ್ತ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಳದಲ್ಲಿ ಬಂದು ಚುಳಕಾದಿರಯ್ಯ. ಇದು ಬಬಲಾದಿಯವರು ಮಾಡಿದಂತ ಪವಾಡಿ. ಈಗ ಮಹಾದೇವ ಸ್ವಾಮಿಗಳು ಹೇಳಿದ್ರು, ಏನ್ ಹೇಳಿದ್ರು? ಈ ಬಬಲಾದಿಯ ವಂಶದ ಚರಿತ್ರೆಯನ್ನು 2 ವರ್ಷ ಅಂತ ಹೇಳ್ತೀರಿ, ಎಲ್ಲಾರು ಕೇಳ್ತೀವಿ. ಇದ್ರ ಮೂಲಾಧಾರ ಹಿಡ್ಕೊಂಡು ಗ್ರಂಥ ಬರ್ಸ್ಕೊತ ಬಂದ್ರ, ಎಲ್ಲಿಂದ ಬಂದ್ರಪ್ಪ ಅಂದ್ರ ಆನೆಗುಂದಿದಿಂದ ಮುಪ್ಪಿನ ಆರ್ಯರ ಬಂದ್ರ. ಮುಪ್ಪಿನ ಆರ್ಯರ ಆದ ಬಳಕ ಕೆಲವೊಂದು ಶರಣರು ಬಂದ್ರ. ಅವ್ರ ಹೆಸರು ಅಷ್ಟೊಂದು ಹೇಳಕ್ ನನಗೆ ನೆನಪಿನ ಶಕ್ತಿನೂ ಬರುದಿಲ್ಲ. ಸಂಗಯ್ಯ ಗಂಗಯ್ಯನವರಾದರು, ಕಪ್ಪೀಶ್ವರಯ್ಯ ಬಿಳಿ ಶಿವಯ್ಯನವರಾದರು, ಮುಂದೆ ಸಿದ್ದರಾಮೇಶ್ವರರು ವೀರಯ್ಯನವರು, ಮತ್ತ ಚಿಕ್ಕಯ್ಯನವರು, ಇವರೆಲ್ಲ ಆದ್ರು. ಎಲ್ಲಿಗೆ ಬತ್ತು ಇದಂದ್ರ ಸದಾಶಿವಪ್ಪನವರು, ಮುಂದೆ ಬಂದ ಶಿವರುದ್ರಯ್ಯನವರು, ಗಂಗಾಧರರು. ಅಲ್ಲಿ ಹಿಡ್ಕೊಂಡು ಬತ್ ಅಲ್ಲಿಗೆ ಬಂದು ಈಗ ನಿತ್ಯ ಇಲ್ಲಿ ಸದಾಶಿವಪ್ಪನವ್ರ ಅಲ್ಲಿ. ಈಗ ಅವ್ರು ಹೇಳಿದ್ರಾಗ ಏನು ಅಸತ್ಯ ಇಲ್ಲ. ಹೆಂಗಂತ ಕೇಳ್ಬೋದು ನೀವು, ಬಬಲಾದಿಯ ಸದಾಶಿವನ ವಂಶ ಏನಾದ್ರೂ ದರೆ ಮ್ಯಾಗ ಉಳಿದಿದ್ರ ಅದು ಶಿವಯ್ಯನವರು ಮಣಿತಾನ ಮಠ ಅಷ್ಟ, ಮತ್ತಾರು ಅಲ್ಲ. ಆ ಹೆಸರು ಹೇಳ್ಕೊಂಡ ಈಗ ಎಲ್ಲರ ಹೆಸರು ಮ್ಯಾಗ ಹೆಂಗ್ ಬದುಕಾಕತೈತಿ ಮಂದಿ ಅಂತ ಕೇಳಿದ್ರ, ಹಟ್ಟಿಗೆ ಹಿಡಿದು ಎಲ್ಲಾರು ಇದು ತುಂಬ್ಕೊಳಕತ್ತಾರ ಹಟ್ಟಿಗೆ. ಕರೆ ಮೂಲ ಎಲ್ಲರೂ ಏನಿದಾರು ಗುಡ್ದಾಗ ಅದಾವ. ಹಂಗ ಮೂಲ ಶಿವಯ್ಯಪ್ಪ ಎಲ್ಲಿದಾನ? ಚಮಿಕೇರಿ ಅರಬಾವಿ ಮಠದಾಗ ಅದಾನ. ಅವನ ಹೆಸರು ಮ್ಯಾಗ ಜಗತ್ತ ಹೊಟ್ಟೆ ತುಂಬ್ಕೊಳಕತ್ತೈತಿ. ಅಂತ ಶಿವಯ್ಯಪ್ಪನವರು ಜಗತ್ತು ಬೆಳಗುವಂತ ಕೆಲಸವನ್ನು ಮಾಡಿದ್ರು. ಹೆಂಗ ಮಾಡಿದ್ರು ಅಂತ ಕೇಳಬಹುದು. ಮತ್ ಶಿವಯ್ಯಪ್ಪನವ್ರು ಬಿಟ್ಟು ನಾನು ಮತ್ತೇನು ಹೇಳಾಕ ಬರುದಿಲ್ಲ. ಅವ ಒಂದು ಬಾಯ್ಪಾಟ್ ಮಾಡಿದೆ, ಮತ್ತೇನು ಹೇಳಾಕ ಬರುದಿಲ್ಲ, ಬಾಯಾಗ ಹಿಂದೂ ಬರುದಿಲ್ಲ, ಮುಂದೂ ಬರುದಿಲ್ಲ. ಶಿವಯ್ಯಪ್ಪನವರು ದೀಪವ ನೊಂದುವ ಮಣಿಗೆ ಜ್ಯೋತಿ ಹಚ್ಚಾರ. ಮನ ಕತ್ತಲಾದ ಅವ್ರಿಗೆ ಧ್ಯಾನವನ್ನು ತುಂಬ್ಯಾರ, ಧ್ಯಾನನು ತುಂಬ್ಯಾರು, ಬಾಣನೂ ಕೊಟ್ಟಾರು. ಅಂದ್ರ ಹೊಟ್ಟಿಗೆ ಊಟಕ್ಕೂ ಹಾಕ್ಯಾರು, ಮ್ಯಾಗ ನೆತ್ತಿಗೆ ಧ್ಯಾನನು ಕೊಟ್ಟಾರ. ಇಂಥ ಶಿವಯ್ಯಪ್ಪನವ್ರು ಏನ್ ಮಾಡಿದ್ರು ಅದ್ ಜಗತ್ತಿನ ಜನಕ್ಕೆ ಅರಿವು ಐತಿ, ಅದನ್ನ ತಿಳ್ಕೊಳ್ಳೋ ಶಕ್ತಿನೂ ಐತಿ. ಶಿವಯ್ಯಪ್ಪನ ಭಕ್ತರು ಎಲ್ಲೆಲ್ಲಿದಾರ ಅಂತ ಕೇಳಿದ್ರ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಅವ್ರ ಭಕ್ತರದ. ಹೆಂಗ ಅಂತ ಕೇಳಿದ್ರ ನಮಗ ತಿಳ್ಕೊಂಡ್ ಹೇಳಬೇಕು ಅಂತ ಅನ್ನೋ ಹವ್ಯಾಸ ಐತಿ. ಮಾತಿನ ವ್ಯಾಕರಣದಾಗ ಒಂದು ಹೆಚ್ಚು ಹೋಗತಿ, ಒಂದು ಕಮ್ಮಿನೂ ಹೋಗತಿ. ಗೋವಾದೊಳಗ ಪಣಜಿ ಅನ್ನೋದೊಂದು ಜಿಲ್ಲಾನಾದ್ರೂ ಇರ್ಬೋದು, ಅದು ಆ ರಾಜ್ಯದ ಹೆಸರಾದ್ರೂ ಇರ್ಬೋದು, ಅಷ್ಟೊಂದು ನನಗೆ ಗೊತ್ತಿಲ್ಲ. ಅಲ್ಲಿ ಇಬ್ಬರು ಗಂಡ ಹೆಂಡತಿ ಯಾರು ಅಂತ ಕೇಳಿದ್ರ ಮಾರ್ಗ್ರೆಟ್, ಆಕಿ ಹೆಣ್ಮಗಳ ಹೆಸರು, ಕ್ರಿಶ್ಚಿಯನ್ ಅವರು. ಅವನ ಹೆಸರ ಜಾರ್ಜ್. ಈ ಜಾರ್ಜ್ ಅಂದ್ರೆ ಈಗ ಇದ್ದಾವ ಮತ್ತೆ ಹೋಗ್ಬೇಡ ಅಂತ ಅಲ್ಲಿದ್ದಾವ ಜಾರ್ಜ್. ಅವರಿಗೆ ಏನಾಗಿತ್ತು ಅಂತ ಕೇಳಿದ್ರ ಸ್ಟೀಲ್ ಫ್ಯಾಕ್ಟ್ರಿ ನಡೆಸ್ತಿದ್ರು. ಸ್ಟೀಲ್ ಫ್ಯಾಕ್ಟ್ರಿ ನಡೆಸ್ತಿದ್ರು. ಒಂದು 18 ವರ್ಷ ಅವ್ರಿಗೆ ಮಕ್ಕಳಾಗಿದ್ದಿಲ್ಲ. ಪುನಾ, ಮುಂಬೈ, ಚೆನ್ನೈ, ಬೆಂಗಳೂರು ಇವೆಲ್ಲ ರಾಜ್ಯಗಳನ್ನು ತಿರುಗಾಡಿ ಬಂದಿದ್ರು ಅವ್ರು. ತಿರುಗಾಡಿ ಬಂದಾಗ ಮಕ್ಕಳಾಗಿದ್ದಿಲ್ಲ. ಅವ್ರಿಗೆ ಯಾರೋ ಹೇಳಿದ್ರಂತ, ಬೆಳಗಾವಿ KLD ಒಳಗ ದೊಡ್ಡ ವಿದೇಶದಿಂದ ಬಂದಂಥವ್ರು ಡಾಕ್ಟರ್ದಾರು, ಆ ಡಾಕ್ಟರ್ ಅವ್ರ ಹತ್ತೆ ಬಂದ್ರೆ ನಿಮ್ಮ ಮಕ್ಕಳು ಆಗಬಹುದು. ಅವಾಗ ಅವ್ರು ಸತಿಪತಿಗಳು ಕೂಡಿ ಏನ್ ಮಾಡಿದ್ರು, ಬೆಳಗಾವಿ KLDಗೆ ಬಂದ್ರು. ಬಂದ ಕೂಡಲೇನ ಅಲ್ಲಿ ದವಾಖಾನೆ ಚೆಕ್ ಮಾಡ್ರು, ನೀನು ಹಳಿ ರಿಪೋರ್ಟ್ ಏನದಾವ ಕೊಡ್ರಿ ಅಂತ ಕೇಳಿದ್ರು ಅವ್ರು.
ಡಾಕ್ಟರ್ ಸಾಹೇಬರು ಕೊಟ್ಟರು. ಅವರೆಲ್ಲ ನೋಡಿದ್ರು, ಅಲ್ರಿ ಇಟ್ಟೆಲ್ಲ ತೋರಿಸ್ಕೊಂಡ್ ಬಂದಿರಿ, ಅಂತಿಂತ ದವಾಖಾನ್ಯಾಗ ಏನೂ ಆಗಿಲ್ಲ, ಮತ್ತೆ ಇಲ್ಲೇನಾಕೈತಿ ನಿಮ್ಗ ಸುತಾರಾಮ ನಿಮ್ಮ ಹೊಟ್ಟಿ ಒಳಗೆ ಒಂದು ಹುಳ ಸುದೇಕ್ ಹುಟ್ಟುದಿಲ್ಲ, ನಿಮಗೆ ಮಕ್ಕಳು ಆಗೋದಿಲ್ಲ. ಅವಾಗ ಹೆಣ್ಣಿನ ಜನ್ಮ ಯಾರೇ ಆದ್ರೂ ಒಂದು ಸ್ವಲ್ಪ ದುಃಖ ಇರ್ಬೋದು ಹಾಕಿ ಆ ತಾಯಿ ಏನ್ ಮಾಡಿದ್ರು ಅಂದ್ರೆ ಬಿಕ್ಕಿ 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 ಅಳಾಕತ್ತಿದ ದವಾಖಾನೆ ಹಾಕುತ್ತ. ಅವಾಗ ಶಿವಯ್ಯಪ್ಪನವ್ರ ಭಕ್ತರು ಒಬ್ರು ಅಲ್ಲಿ ಹೋಗಿದ್ರು ಹೆಣ್ಮಗಳು. ಪಾದ ಕೂಡ್ಲೇನ ಏನ್ ಮಾಡಿದ್ರು ಅಂದ್ರೆ, ಹಿಂಗ್ಯಾಕ್ ಅಳ್ತೀರಿ, ಹಿಂಗ್ಯಾಕ್ ಅಳ್ತೀರಿ ಅಂತ ಕೇಳಿದ ತಮ್ಮ ಭಾಷೆಯ ಒಳಗ ಕೊಂಕಣಿ ಭಾಷೆ ಮಾತಾಡ್ತಿದ್ರು ಅವರು. ಅವಾಗ ಏನ್ ಹೇಳಿದ್ರು ಅಂದ್ರ, ನಮ್ಮ ಪುತ್ರ ಸಂತಾನವೂ ಇಲ್ಲ, ಹೆಣ್ಣಾದ್ರೂ ಹುಟ್ಲಿ ಗಂಡಾದ್ರೂ ಹುಟ್ಲಿ, ಅದಕ್ಕ ಮಕ್ಕಳಾಗಿಲ್ಲ, ಅದಕ್ಕೆ ದುಃಖ ಮಾಡಾಕತ್ತೀವಿ. ಅವಾಗ ಅವ್ರು ಹೇಳಿದ್ರು, ಭಾಳ ಜನ ಬಬಲಾದಿ ಮಠಕ್ಕತ್ತ ಬಬಲಾದಿಯವ್ರ ಅಂತ ಹೇಳಿ ಅರಬಾವಿ ಇರ್ತಾರು, ಚಿಮಕೇರಿಗೆ ಇರ್ತಾರು, ಕತ್ನಳಿಗೆ ಇರ್ತಾರು, ಇಟ್ನಾಳಿಗೆ ಇರ್ತಾರು, ಬಬಲಾದಿ ಇರ್ತಾರು. ಅವ್ರಿಗೆ ನಡ್ಕೊಂಡ ಎಷ್ಟೋ ಜನ ಹಡದಾರು. ಅವ್ರಿಗಾಗಿ ಒಂದ ಹೋಗಿ ಭೇಟಿ ಆಗ್ರಿ, ಭೇಟಿ ಆಗ್ರಿ ಅಂದಾಗ ಏನ್ ಮಾಡಿದ್ರು ಅಂದ್ರೆ, ಗಂಡ ಹೆಂಡತಿ ಬಂದ ಈ ಅಪ್ಪಗಳ ಪಾದಕ್ಕೆ ನಮಸ್ಕಾರ ಮಾಡಿ ಕೇಳಿದ್ರು. ಅವ್ರು ರಿಪೋರ್ಟ್ ನೋಡಿದ್ರು, ಅಪ್ಪಗಳು ರಿಪೋರ್ಟ್ ನೋಡಿದಾಗ ಕೇಳಿದ್ರು. ಕೇಳಿದಾಗ ಅಪ್ಪಗಳು ಹೇಳಿದ್ರು, ಯಾಕ ಹಿಡಿದ್ರೆ ಯಾಕೆ ಬಿಟ್ರಿ ಅಪ್ಪ, ನಮ್ಮ ಜೀವನದಾಗ ಅಕ್ಕವ ಏನೋ ಅಂತ ಹೇಳ್ರಿ, ಮುಂದಿನ ನಾವು ನೋಡ್ತೀವಿ. ಈ ಮಠದ ಪ್ರಸಾದ, ಈ ಮಠದ ಕಾರ್ಯಕ, ಈ ಮಠದ ನೆಬಿಗಿ ನೀ ಇಟ್ಟೆ ಅಂದ್ರ ವರ್ಷ ತುಂಬ ಹುಡ್ದಾರೆ ಒಂದು ಗಂಡನಾಗ ಹಾಡ್ತಿ, ಹೆಣ್ಣರೇ ಹಾಡ್ತಿ ಅಂದಂತೆ ಆ ಪ್ರಸಾದ ಓದಕ್ಕೆ ಮನೆಯಾಗ ಇಟ್ಕೊಂಡು ಹೆಣ್ಮಗಳು ಆ ಗಂಡಮಗ ಕೂಡಿ ಅವ್ರ ಪ್ರಸಾದ ಹಚ್ಕೊಂಡಿದ್ದಕ್ಕೆ ಏನ್ ಹುಡ್ತಂದ್ರ ವರ್ಷ ತುಂಬ ಕುಡ್ದ ಗಂಡ ಮಗನ ಹುಡ್ತ. ಅವನ ಹೆಸರು ಏನಿಟ್ರು ಅಂತ ಅಪ್ಪಗಳು ಕೇಳ್ಬೋದು, ಅಮರ, ಅಮರ ಹೆಸರಿಟ್ರ. ಅಂತ ಸದ್ಗುರುನಾಥ ಸದಾಶಿವ ಶಿವಯ್ಯಪ್ಪ ನಮ್ಮ ಊರಿಗೆ ನಮ್ಮ ಮನಕ್ಕ ಬಂದಾನ. ಅಂತ ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಪೂಜಿಸಿ ನಾವು ಹೊಂದಬೇಕು. ಮತ್ತೆ ಒಂದು ಸ್ವಲ್ಪ ನನ್ನ ಗುರುಗಳು ಒಂದು 2-3 ದಿನ ಹೆಸರು ತುಂಬ್ಯಾರ. ಏನ್ ತುಂಬ್ಯಾರ ಅಂತ ಕೇಳ್ಬೋದು. ನರಜನ್ಮಕ್ಕೆ ಬಂದು ಗರ್ವ ಇನ್ಯಾತಕ್ಕೆ, ನರಜನ್ಮಕ್ಕೆ ಬಂದು ಗರ್ವ ಇನ್ಯಾತಕತ್ ಹೇಳ ಹೇಳತ್ತ ಅವ್ರು ಹೇಳ್ಯಾರ. ಅದಕ್ಕೆ ನೆನಪಿಗೆ ನನಗೆ ಹತ್ತ ಬಂದ. ಅದಕ್ಕೆ ಹೇಳ ಪೂಜ್ಯರದಾರು, ನರಜನ್ಮಕ್ಕೆ ಬಂದು ಗರ್ವ ಇನ್ಯಾತಕ್ಕೆ ಕೇಳಿದ್ರ ಆ ಗರ್ವ ನಾವು ಕಳಿಬೇಕಾದ್ರೆ ಏನ್ ಮಾಡ್ಬೇಕು ಅದ್ ಕೇಳಿದ್ರ, ನಾವೇನ ದಾನಸೂರು ಕರ್ಣಗತೆ ದೊಡ್ಡ ದಾನ ಮಾಡೋರು ಅಲ್ಲ, ಕುಬೇರನಗತೆ ಸಂಪತ್ತು ಇದ್ದವರು ಅಲ್ಲ, ಬಾಳ ಭಕ್ತಿ ಒಳಗ ರಾವಣನೂ ನಾವಲ್ಲ, ನಾವು ಸಾದಾ ಸೀದಾ ನರಮಾನವರು. ಈ ನರಜನ್ಮಕ್ಕೆ ಬಂದು ಗರ್ವ ಯಾಕೆ ಹೋಗ್ಬೇಕಾಗಿತ್ತು ಕೇಳಿದ್ರ, 84 ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜನ್ಮ ಬರೇ ಅಪರೂಪ.
ಈ ಅಪರೂಪದ ಜನ್ಮದೊಳಗೆ ಏನಾಗೈತಿ ಅಂದ್ರ, ಒಳಗ ನಿನ್ನ ಮನಸ್ಸಿನ್ಯಾಗ, ಮಾನವ ಜನ್ಮದ ಮನಸ್ಸಿನ್ಯಾಗ ಹುದಿ ಮನುಷ್ಯ ಮೇಲೆ ಭಕ್ತಿ ಎಂಬುವಂತ ಮಾತು ಕೂತತಿ. ಮ್ಯಾಗ ಏನ್ ಮಾಡಾಕತ್ತೀವು, ಅಹಂ ತುಂಬ್ಕೊಂಡ ನಾವು ದೇವರನ್ನ ಮರಿಲಾಕತ್ತೀವು. ಈ ಅಹಂ ಕಳಿಸಿ ನಾವು ಸದಾಶಿವ ಶಿವಯ್ಯಪ್ಪನ ಪಾದ ಹಿಡಿದೀವಂದ್ರ ಮುಕ್ತಿ ಕಂಡೇ ಕಾಣ್ತೀವಿ. ಇದನ್ ಬಿಟ್ರ ನಾವು ಮುಕ್ತಿ ಕಾಣಂಗಿಲ್ಲ. ಅದಕ್ಕಾಗಿ ನಾವು ನೀವು ಏನ್ ಮಾಡ್ಬೇಕಂತ ಕೇಳಿದ್ರ, ಶಿವಯ್ಯಪ್ಪನವರ ಪಾದ ಹಿಡಿದು ಅವರ ಜನ್ಮವನ್ನು ನಮ್ಮ ಜನ್ಮ ಆಗಲಿ, ಅವ್ರ ಜನ್ಮವನ್ನು ನಾವು ಭಕ್ತರಿಂದ ನಾವು ಇತ್ತು ಪರಗುರುದತ್ತಿ ಕಂಡಿವಪ್ಪ ಅಂತ ಹೇಳುವಾಗ ಮಾಡಿ ನಾವು ಮುಕ್ತಿ ಹೊಂದಬೇಕಂತ ಹೇಳಿ, ನಾನು ಏನೋ ತಪ್ಪಾದ್ರೂ ಮನ್ನಿಸ್ರಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ರು. ಸಾಂಬ ಜೈನಮ ಪಾರ್ವತಿ ಶಿವಹರರ ಮಹಾದೇವ.